ಹಿರಿಯರಿಗೆ ಕಿರಿಯರಿಗೆ ನನ್ನ ನಮಸ್ಕಾರಗಳು. ನಮ್ಮ Hiriyarakiriyara jagattu youtube ಚಾನಲ್ಗೆ ಸ್ವಾಗತ. ಈಗ ನಾರಾಯಣ ಅತ್ತಿಮರದವರು ಯೋಧರ ಬಗ್ಗೆ ನೀವು ಈಗಾಗಲೇ ಎರಡು ಕಂತುಗಳನ್ನು ನೋಡಿದ್ದೀರಿ. ಇದು ಕೊನೆಯ ಹಾಗೂ ಮೂರನೇ ಕಂತು. ಜೈ ಜವಾನ್ ಜೈ ಕಿಸಾನ್ ಎನ್ನುವ ಹಾಗೆ ಯೋಧರು ಬಿಸಿಲು, ಮಳೆ, ಗಾಳಿ, ಚಳಿ ಯಾವುದನ್ನು ಲೆಕ್ಕಿಸದೆ ದೇಶದ ತುತ್ತ ತುದಿಯಲ್ಲಿ ತ್ರಿರಂಗ ಧ್ವಜವನ್ನು ಅಪ್ಪಿಕೊಂಡು ಅದಕ್ಕಾಗಿ ಜೀವ ಕೊಡಲು ಸಿದ್ಧರಾಗಿರುತ್ತಾರೆ. ದೇಶದ ರಕ್ಷಣೆಯ ಜವಾಬ್ದಾರಿ ಹೊತ್ತಿರುವ, ಹಗಲು ರಾತ್ರಿ ಇರುಳು ಎನ್ನದೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಸೈನಿಕರ ತ್ಯಾಗ, ಬಲಿದಾನ, ಹೋರಾಟ ಎಲ್ಲವೂ ಒಮ್ಮೆ ನೆನಪಿಸಿಕೊಳ್ಳಿ. ಅವರ ಬಗ್ಗೆ ಎದೆಯೊಳಗೆ ಅಭಿಮಾನದ ಕಡಲು ಉಕ್ಕುತ್ತದೆ. ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಬಂಧು ಬಾಂಧವರನ್ನೆಲ್ಲ ತೊರೆದು ತಿಂಗಳು ವರ್ಷಗಟ್ಟಲೆ ದೇಶದ ಗಡಿಭಾಗಗಳಲ್ಲಿ ಹದ್ದಿನ ಕಣ್ಣಿನ ಪಹರೆ ಕಾಯುವ ಈ ಯೋಧರು ನಿಜವಾದ ನಮ್ಮ ನಾಯಕರು, ರಿಯಲ್ ಹೀರೋಗಳು. ನಾಯಕರಾಗಿರುವ ನಾರಾಯಣ ಅತ್ತಿಮರದವರು ಅವರು ಈಗ ಕಾಸ್ಬಾಗ್ನ ಬೆಳಗಾವಿಯ ಉಪನಗರವಾಗಿರುವ ಟೀಚರ್ ಕಾಲೋನಿಯಲ್ಲಿ ಅವರ ಸದ್ಯದ ಜೀವನ ನಡೆಸುತ್ತಿದ್ದಾರೆ. ಅವರಿಗೆ ಕೆಲವು ದಿನಗಳ ಹಿಂದೆ ಪಾರ್ಶ್ವವಾಯು ಆಗಿ ಮಾತನಾಡಲು ಒಂಚೂರು ಕಷ್ಟಪಡುತ್ತಾರೆ. ಆದರೆ ದೇಶಭಕ್ತಿ, ಸೇನೆಯಲ್ಲಿ ಸೇವೆ ಸಲ್ಲಿಸಿದ ನೆನಪುಗಳು ಇನ್ನೂ ಹೃದಯದೊಳಗೆ ಹಚ್ಚ ಹಸಿರಾಗಿವೆ. ಅವರ ಬದುಕು, ಸೇವೆ ಕುರಿತು ಮಾತನಾಡಿದಾಗ ಒಂದಿಷ್ಟು ಬೇಸರಿಸದೆ ಲವಲವಿಕೆಯಿಂದ ಮಾತನಾಡಿದರು. ಅಲ್ಲಲ್ಲಿ ಮಾತನಾಡುವಾಗ ಒಂದಷ್ಟು ಸಲ ಭಾವುಕರಾಗಿ ಕಣ್ಣು ತೋಯಿಸಿಕೊಂಡರು. ಬದುಕಿನ ಇಳಿಗಾಲದಲ್ಲಿ ಈ ದಿನಗಳಲ್ಲಿ ಹೆಂಡತಿ ಸುವರ್ಣ ಅವರೊಂದಿಗೆ ನೆರಳಾಗಿ ಇದ್ದಾರೆ. ಅವರ ಬೇಕು ಬೇಡಗಳನ್ನು ಗಮನಿಸುತ್ತಾ ಅವರ ಚಿಕಿತ್ಸೆಗೆ ಕೊಡಿಸಿ ಹಾಗೂ ಅವರನ್ನು ಮಾತನಾಡಿಸಿದಾಗ ನಾನು ನಿಜಕ್ಕೂ ಅದೃಷ್ಟವಂತೆ. ದೇಶಕ್ಕಾಗಿ ದುಡಿದು ಶೌರ್ಯ ಚಕ್ರ ಪುರಸ್ಕಾರ ಪಡೆದ ಒಬ್ಬ ವೀರ ಯೋಧನ ಬಾಳ ಸಂಗಾತಿಯಾಗಿದ್ದು ಭಾಗ್ಯವೇ ಸರಿ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ಹಾಗೂ ಸೈನ್ಯದಲ್ಲಿ ಆಯೋಜಿಸುವ ಕಾರ್ಯಕ್ರಮಗಳಿಗೆ ಹೋದಾಗ ಇವರಿಗೆ ಸಿಗುವ ಗೌರವವನ್ನು ಕಂಡು ಅವರು ಮೂಕ ವಿಸ್ಮಿತರಾಗಿದ್ದಾರೆ. ಹೀಗಾಗಿ ನಾರಾಯಣ ಅತ್ತಿಮರದವರ ಧರ್ಮಪತ್ನಿಯಾದ ಸುವರ್ಣ ಅವರಿಗೆ ನಾನು ವಿಶೇಷವಾದ ಅಭಿನಂದನೆಗಳನ್ನು ಹೇಳುತ್ತೇನೆ. ಹೆಣ್ಣಿನ ಮಹತ್ವವನ್ನು ತಿಳಿದುಕೊಳ್ಳಬೇಕೆಂದರೆ ಯಾರೂ ಆದರೂ ನಾನು ಏನು ಭಾಳ ಹೇಳಬೇಕಾಗಿಲ್ಲ. ನೀವು ನೋಡುತ್ತಿರುವ ಯೂಟ್ಯೂಬ್ದಲ್ಲಿಯೇ ಅನೇಕ ಸಾಧಕರು, ಮಹಿಳೆಯರು, ರಾಜಕಾರಣಿಗಳು ಮಹಿಳೆಯರ ಬಗ್ಗೆ ಹೇಳಿದ್ದು ಸ್ವಾಮೀಜಿಗಳಿಂದ ತಿಳಿದುಕೊಂಡಿರುತ್ತೀರಿ, ತಿಳಿಯಬಹುದು. ಇದೊಂದು ನನಗೆ ವೇದಿಕೆಯಾಗಿದ್ದು ಒಂದು ಸುವರ್ಣಾವಕಾಶ. ನನಗೆ ಮಾತನಾಡಲು ಅವಕಾಶ ಕೊಟ್ಟ ಎಲ್ಲ ನನ್ನ Hiriyarakiriyara jagattu youtube channel ನೋಡುತ್ತಿರುವ ಶ್ರೋತೃಗಳಿಗೆ, ಹಿರಿಯರಿಗೆ, ಕಿರಿಯರಿಗೆ, ಮಹಿಳೆಯರಿಗೆ ಅಭಿನಂದನೆಗಳು.
ಮಹಿಳೆಯರ ಬಗ್ಗೆ ಮಾತನಾಡಬೇಕೆಂದರೆ ಬರೀ ಅವರ ಮಾರ್ಚ್ 8 ಮಹಿಳಾ ದಿನಾಚರಣೆ ದಿನವಷ್ಟೇ ಅಲ್ಲ, ದಿನ ಅವರಿಗೆ ನಾವು ಮರ್ಯಾದೆಯನ್ನು ಕೊಡಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೂ ನಾರಾಯಣ ಅತ್ತಿಮರದವರ ಧರ್ಮಪತ್ನಿ ಅವರ ಗಂಡನ ಸೇವೆಯನ್ನು ಸ್ವಂತ ಮಗನ ಹಾಗೆ ಸೇವೆ ಮಾಡುವುದನ್ನು ನಾನು ಕಣ್ಣಾರೆ ಕಂಡು ಹೆಮ್ಮೆ ಪಟ್ಟೆ. ಮಹಿಳೆಯರಿಗೆ ನನ್ನ ವಿಶೇಷ ಅಭಿನಂದನೆಗಳು. ಎಲ್ಲ ತಾಯಂದಿರಿಗೂ ನನ್ನ ಅಭಿನಂದನೆಗಳು. ನಾರಾಯಣ ಅತ್ತಿಮರದವರಿಗೆ ಹುಟ್ಟುಹಬ್ಬದ 75ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಹೀಗೆ ನನ್ನ ತೊದಲು ನುಡಿಗಳನ್ನು ನೀವೆಲ್ಲರೂ ಕೇಳಿ ನನ್ನ Hiriyarakiriyara jagattu youtube ಚಾನಲ್ಗೆ ಪ್ರೋತ್ಸಾಹಿಸುತ್ತಿರುವುದಕ್ಕೆ ತುಂಬ ಧನ್ಯವಾದಗಳು.
ನೀವು ಲಂಡನ್ದಾಗ ಸೇವಾದ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಇಂಡಿಯಾಗೆ ಬರೋ ಮೊದಲು ಲಂಡನ್ ಜಾಯ್ನ್ ಆಗಿ ನಾನು ಜೀವನ ತಿದ್ದುಪಡಿ ಮಾಡ್ಕೊಂತ ಜೀವನ ನಡೀತಾ ಇತ್ತು. ಮನೆ ಕಟ್ಟಿ ಎಲ್ಲ ಆದ ನಂತರ ನಾನು ಇಂಡಿಯಾಕ್ಕೆ ತಿರುಗಿ ಬಂದೆ. ಇಂಡಿಯಾಗೆ ಬರೋ ಮೊದಲು ನಾ ಇದ್ದ ವಿಚಾರ ಸರಿ ಹೋಗಿ ನಾನೀಗ ಹೋಗಬೇಕು ಅಂತ 18 ವರ್ಷ ಸರ್ವಿಸ್ ಮಾಡಿ ಎಲ್ಲ ಮುಗಿದಾಯ್ತು ಅಂತ ತಿರುಗಿ ಬಂದೆ. ತಿರುಗಿ ಬಂದ ನಂತರ ನಾವು ಡೈರಿ ಫಾರ್ಮ್ ಮಾಡುವ ವಿಚಾರ ಮಾಡಿ ಆ ಟೀಕಪ್ ಆಗಲೇ ಇಲ್ಲ. ಅದರಲ್ಲಿ ಬಾಳೆ ತೋಟ ಮಾಡಿದೆ. ಬಾಳೆ ತೋಟ 3 ವರ್ಷ ಮಾಡಿ ಎಲ್ಲ ಆದ ನಂತರ ಅದು ಇತ್ತು ಲೈಫ್ನಲ್ಲಿ. ಅದು ಪೂರ್ಣ ಆಗದೆ ಪೆಟ್ರೋಲ್ ಪಂಪ್ ಬಂದ್ ಮಾಡಿ ನಾವು ಜೀವನ ಮಾಡ್ತಾಯಿದ್ದೀವಿ. ಆನಂತರ ಏನೇನು ಮಾಡಬೇಕು ಏನಂತ ವಿಚಾರ ಮಾಡುವಾಗ ಟೋಲ್ ನಾಕ ಅಶೋಕ್ ಅದು interview ಮಾಡಿ ನಾನು ಟೋಲ್ ನಾಕ ಹೆಡ್ ಬಾಗೇವಾಡಿ, ಹಿರೇಬಾಗೇವಾಡಿ ಅಲ್ಲಿ ನಾನು ಮ್ಯಾನೇಜರ್ ಅಂತ ನೇಮಿಸಿದರು. ಅದು ಮಾಡಿ ಜೀವನ ಎಲ್ಲ ಸರಿ ನಡೆಯುವಾಗ ನನ್ನ ಮೊದಲನೇ ಹೆಂಡತಿ ತೀರ್ಕೊಂಡ್ಳು. ಕ್ಯಾನ್ಸರ್ ಆಗಿತ್ತು. ಅದಕ್ಕಾಗಿ ಆಯ್ತಂತ ವಿಚಾರ ಮಾಡಿ ಜೀವನ ಮಾಡುವಾಗ ಇದು ಹೇಗೆ ಜೀವನ ಆಗುವುದಿಲ್ಲ, ತಪ್ಪು ಹೋಗಿದ್ದೆ ಅಂತ ವಿಚಾರ ಮಾಡಿ ಈಗಿರುವ ಸುವರ್ಣ ನಾಗಲೋಟಿ ಅವರು ಮದುವೆ ಮಾಡಿಕೊಂಡೆ. ಸೆಕೆಂಡ್ ಮ್ಯಾರೇಜ್ ನಡೀತಾ ಇದೆ. ಜೀವನ ಸರಿಯಾಗಿ ಹಾಗೆ ಹೀಗೆ ಎಲ್ಲ ಪ್ರಯತ್ನ ಮಾಡಿ ನನಗೆ ಈಗ ಪ್ಯಾರಲೈಸ್ ಆಯಿತು. ನನ್ನ ಹೆಂಡತಿ ಎಲ್ಲ ಜೀವನದಲ್ಲಿ ಸಾಥ್ ಕೊಡುವ ಹಾಗೆ ಪ್ರಯತ್ನ ಮಾಡಿ, ವಿಚಾರ ಮಾಡಿ ಇಟ್ಕೊಂಡಿದ್ದಾರೆ. ಪ್ರಯತ್ನ ಮಾಡಿ ನೋಡ್ತಾನೆ ಇರ್ತಾರೆ. ಸದ್ಭಾವನೆ ಇದೆ, ಜೀವನದಲ್ಲಿ ಇರಲಿ ಅಂತ ಬೇಡ್ಕೋತೀನಿ. ಆಕೆ ಮಾಡುವ ಪ್ರಯತ್ನ ಪೂರ್ಣ ಆಗಲಿ, ಆಕೆ ದೇವರು ಸುಖ ಕೊಡಲಿ. ಮಕ್ಕಳು ಮಕ್ಕಳು ಎಲ್ಲ ಸರಿ ಇದ್ದಾರೆ. ಅವರ ಶಕ್ತಿ ಸರಿ ಇರಲಿ. ಸಾಧ್ಯವಾದಷ್ಟು ದೇವರು ಹೆಲ್ಪ್ ಮಾಡಲಿ ಅಂತ ಸದಾ ಕೇಳ್ಕೊತಾ ಇದ್ದೀನಿ. ಇದರಲ್ಲಿ ಒಂದು
ಕೃಷ್ಣಕಾಂತ್ ಅವರ ಸನ್ಮಾನಿಸಿದರು. ಹಾಗೂ ಶ್ರೀ ವೆಂಕಟನಾಥ ಅವರ 75ನೇ ವರ್ಷದ ಆಚರಣೆ ಹುಟ್ಟುಹಬ್ಬದ ನಿಮಿತ್ತ ಮಾಡಲಾಯಿತು.
75ನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ಕೊಳ್ತಾ ಇದ್ದಾರೆ. ನೌಕಾಪಡೆಯಲ್ಲಿ ಕ್ಯಾಪ್ಟನ್ ಪದವಿಯವರೆಗೆ ಹೋಗಿ ಅತ್ಯುನ್ನತ ಪದವಿಯನ್ನು ಪಡೆದಿದ್ದಾರೆ. ಅವರು ಇಂದು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಆದರೆ ಅವರಿಗೆ ಪಾರ್ಶ್ವವಾಯು ಅಲ್ಪ ಪ್ರಮಾಣದಲ್ಲಿ ಆಗಿದ್ದರಿಂದ ತೊದಲು ನುಡಿಗಳಲ್ಲಿ ಅವರ ಸಂದರ್ಶನವನ್ನು ಇಲ್ಲಿಯವರೆಗೆ ಮಾಡಿದ್ದೇವೆ. ಅದಕ್ಕೆ ದಯಮಾಡಿ ಯಾರು ತಪ್ಪು ಹೋಗಬಾರ್ದು. ಇನ್ನೊಂದು ಸರ್ತಿ ಅವರ ಆತ್ಮಚರಿತ್ರೆಯನ್ನು ಇನ್ನೊಂದು ಸರ್ತಿ ಓದಿ ಹೇಳ್ತೀನಿ. ಶ್ರೀ ಅತ್ತಿಮರದಿವರು ಜೂನ್ 1ನೇ ತಾರೀಕು ನೇಕಾರ ಕುಟುಂಬದಲ್ಲಿ ಯಮಕನಮಡಿಯಲ್ಲಿ ಜನಿಸಿ ಪ್ರಾಥಮಿಕ ಶಿಕ್ಷಣವನ್ನು ಯಮಕನಮಡಿಯಲ್ಲಿ ಮುಗಿಸಿದ್ದಾರೆ. ಮುಂದೆ ಅವರು ಯಮಕನಮಡಿಯಿಂದ ಶಿಫ್ಟ್ ಆಗಿ ಬೆಳಗಾವಿಗೆ ಬಂದು ಬೆಳಗಾವಿಯಲ್ಲಿ ಬೆನಸ್ಮಿತ್ ಹೈಸ್ಕೂಲ್ನಲ್ಲಿ ಅವರು ತಮ್ಮ ಪ್ರೌಢ ಶಿಕ್ಷಣವನ್ನು ಮುಂದುವರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಶಿಕ್ಷಣ ಕಲಿಬೇಕಾದ್ರೆ ಇಬ್ಬರು ವ್ಯಕ್ತಿಗಳು ಅವರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಅವ್ರು ಯಾರೆಂದರೆ ಕೋಮಲನ ಸತ್ತಿಗೇರಿ ಮತ್ತು ಪ್ರಭು ಎಕ್ಕೊಂಡಿ ಅವರ ಸೇವೆಯನ್ನು ಅವರ ಜೀವನ ಪರ್ಯಂತ ಎಂದಿಗೂ ಮರೆಯುವುದಿಲ್ಲ. ಯಾಕಂದ್ರೆ ಒಬ್ಬರು ಶಿಕ್ಷಣ ಪಡಿಬೇಕಾದ್ರೆ ಅವ್ರು ಯಾರಾದರೂ ಬೆನ್ನೆಲುಬು ನಿಲ್ಬೇಕಾಗತ್ತೆ. ಅವ್ರ ಸಹಾಯದಿಂದ ಇವತ್ತು ಈ ಮಟ್ಟಿಗೆ ಬೆಳಿಬೇಕಾದ್ರೆ ಅವರೇ ಮುಖ್ಯ ಕಾರಣ. ಅವರು ಎಂದೂ ಅವರನ್ನು ಮರೆಯುವುದಿಲ್ಲ ಅಂತ ತಮ್ಮ ಅಂತರಾಳದಲ್ಲಿ ಮಾತನಾಡಿದ್ದಾರೆ. ಮುಂದೆ ಇವರು 1900 1967 16ನೇ ಜನವರಿಗೆ ಭಾರತೀಯ ನೌಕಾಪಡೆಯಲ್ಲಿ ಮುಂಬೈ ಊರಿನಿಂದ ಇಂಜಿನಿಯರಿಂಗ್ ಮೆಕ್ಯಾನಿಕ್ ವೃತ್ತಿಯನ್ನು ಆರಂಭಿಸಿದರು. ಅಲ್ಲಿ ನೌಕಾ ಹಡಗು INS, Indian Naval Ship Kuthar ಅನ್ನುವಂಥ ಒಂದು ದೊಡ್ಡ ಹಡಗಿನಲ್ಲಿ ಅವರು ತಮ್ಮ ಸೇವೆಯನ್ನು ಪ್ರಾರಂಭಿಸಿದರು. ಅದೇ ಸಮಯದ ಹಡಗಿನಲ್ಲಿ ಸಂದರ್ಶಿಸುವ ಸಂದರ್ಭದಲ್ಲಿ ಕ್ಯಾಪ್ಟನ್ ಪದವಿಯನ್ನು ಹೊಂದಿದಂಥ ನೇಕಾರ ಕುಟುಂಬದಲ್ಲಿ ಜನಿಸಿದಂಥ ಇವರು ಇಂದು ಇವರು 75ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಇವರು ಮೂಲತಃ ಯಮಕನಮರಡಿ ದೇವಾಂಗ ಸಮಾಜದವರು. ಅಲ್ಲಿ ಮುಖ್ಯವಾಗಿ ಅವರು ಜೂನ್ 49ರಲ್ಲಿ ಬಡ ಕುಟುಂಬದಲ್ಲಿ, ನೇಕಾರ ಕುಟುಂಬದಲ್ಲಿ ಜನಿಸಿದವರು. ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಯಮಕನಮರಡಿಯಲ್ಲಿ ಮುಗಿಸಿ ಮಾಧ್ಯಮಿಕ ಶಿಕ್ಷಣಕ್ಕಾಗಿ ಬೆಳಗಾವಿ ನಗರಕ್ಕೆ ಬಂದು ಅಲ್ಲಿ ಬೆಳಗಾವಿ ನಗರದಲ್ಲಿ ಕೋಮಲಣ್ಣ ಸತ್ತಿಗೇರಿ ಮತ್ತು ಪ್ರಭು ಎಕ್ಕುಂಡಿಯವರ ಅತ್ಯಂತ ಸಹಾಯ, ಅವರ ಅತ್ಯಂತ ದೊಡ್ಡ ಸಹಾಯವನ್ನು ಪಡೆದು ಅವರು ಪ್ರಾಥಮಿಕ, ಮಾಧ್ಯಮಿಕ ಎಲ್ಲ ಶಿಕ್ಷಣವನ್ನು ಮುಗಿಸಬೇಕಾದ್ರೆ ಅವರೇ ಕಾರಣರಾಗಿದ್ದಾರೆ. ಮುಂದೆ ಇದೇ ಪ್ರಕಾರ ಮುಂದೆ ಅವರು ಮುಂಬೈಯಿಂದ ಭಾರತೀಯ ನೌಕಾಪಡೆಗೆ 1967ರಿಂದ ಭಾರತೀಯ ನೌಕಾಪಡೆಗೆ INS ಸೇವೆಯನ್ನು ಪ್ರಾರಂಭಿಸಿದರು. INS Kuthar ಸೇವೆ ಸಂದರ್ಭದಲ್ಲಿ ಹಡಗಿನಲ್ಲಿ ಒಂದು ಅಚಾನಕ್ಕಾಗಿ ಘಟನೆ ನಡೀತು. ಆ ಸಂದರ್ಭದಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ಕೂಡ ನಡೀತಾ ಇತ್ತು. ಬಟ್ ಆದ್ರೆ ಇವರು ನಮ್ಮ ಅಕಸ್ಮಾತ್ ಆಗಿ ಇವರು ಇಂಜಿನ್ ರೂಮ್ದಲ್ಲಿ 398 ಡಿಗ್ರಿ ಉಷ್ಣಾಂಶ ಹೊಂದಿದ ಪೈಪುಗಳು ಸ್ಫೋಟಗೊಂಡು ಅಲ್ಲಿಂದ ತುಂಬಾ ತೊಂದರೆ ಆಯಿತು. ಆ ತೊಂದರೆ ಪ್ರಶ್ನದಲ್ಲಿ ಅದನ್ನ ರಿಪೇರಿ ಮಾಡ್ಲಿಕ್ಕೆ ಯಾರೂ ಹೇಳಿಲ್ಲ ಇಂಜನ್ದಲ್ಲಿ. ಅವರ ಮುಖ್ಯ ಕ್ಯಾಪ್ಟನ್ ಆದಂಥವ್ರು ಇವರಿಗೆ ಮರಾಠಿಯಲ್ಲಿ ಜಾರೆ ನಾರಾಯಣ್ ಅಂತ ಹೇಳಿ ಕೆಲಸ ಅತ್ಯಂತ ಪ್ರೀತಿಯಿಂದ ಅವ್ರನ್ನ ಕಳಿಸಿದ್ರು. ಎಲ್ಲರೂ ತಮ್ಮ ಜೀವ ಅಂಜಿ ಯಾರೂ ಹೇಳಿಲ್ಲ. ಇವ್ರೇನ್ ಮಾಡಿದ್ರು, ತಮ್ಮ ರಕ್ಷಕ ಬಟ್ಟೆಗಳನ್ನು ಧರಿಸಿ ಕೆಳಗಿಳಿದು ಅಲ್ಲಿ ಅನಿಲ ಏನು ಸೋರ್ತಾ ಇತ್ತು, ಸ್ಫೋಟ ಆಗ್ತಾ ಇತ್ತಲ್ಲ, ಅದನ್ನು ಸರಿಪಡಿಸಿ ಮೇಲ್ಗಡೆ ಬಂದರು. ಅಲ್ಲಿ ಇದ್ದಂತ ಆರು ಸಿಬ್ಬಂದಿಗಳನ್ನು ಕೂಡ ಇವರು ಮೇಲ್ಗಡೆ ಕಳಿಸಿ ಅವರು ಆರು ಸಿಬ್ಬಂದಿ ಪ್ರಾಣ ಕೂಡ ಉಳಿಸಿದ್ರು. ಮತ್ತು ಮೇಲ್ಗಡೆ ನೌಕಾಪಡೆಯ ಸೈನಿಕರಂತ ಸಿಬ್ಬಂದಿಯನ್ನು ಕೂಡ 143 ಜನ ಅಲ್ಲಿ ಇದ್ರು, ಅವ್ರ ಪ್ರಾಣವನ್ನು ಕೂಡ ಉಳಿಸಿ ಹೆಮ್ಮೆಯ ಕೆಲಸ ಮಾಡಿದ್ದಾರೆ. ಈ ಹೆಮ್ಮೆ ಕೆಲಸ ಮಾಡಿದ್ದಕ್ಕಾಗಿ ಈ ಹಡಗಿನಲ್ಲಿ ಕ್ಯಾಪ್ಟನ್ ಆದಂತವರು ಇವರಿಗೆ ಕ್ಯಾಪ್ಟನ್ ಪದವಿಯನ್ನು ನೀಡಬೇಕು ಹಾಗೂ ಇವರಿಗೆ ಅತ್ಯುನ್ನತ ಪ್ರಶಸ್ತಿಯಾದ ಶೌರ್ಯ ಕಾರ್ಯ ಮಾಡಿದ್ದಕ್ಕಾಗಿ ಶೌರ್ಯ ಚಕ್ರ ನೀಡಬೇಕೆಂದು ಅವರು ಅಂದಿನ ರಾಷ್ಟ್ರಪತಿ 1971ರಲ್ಲಿ ಇರ್ತಕ್ಕಂಥ ವಿ ಗಿರಿ ರಾಷ್ಟ್ರಪತಿ ಅವರಿಗೆ ಮನವಿ ಮಾಡಿದರು. ಅದಕ್ಕೆ ಸರ್ಕಾರ ಅವರಿಗೆ ಕಾರ್ಯವನ್ನು ಮೆಚ್ಚಿ ಇವರಿಗೆ ಶೌರ್ಯ ಚಕ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಎಂದು ಹೇಳಲು ಹೆಮ್ಮೆ ಅನಿಸುತ್ತದೆ.
ಗೌರವಾನ್ವಿತ ರಾಷ್ಟ್ರಪತಿಗಳಾದ ವಿ ಗಿರಿ ಅವರಿಂದ ಶೌರ್ಯಚಕ್ರ ಪ್ರಶಸ್ತಿ ಪಡೆದ ನಂತರ ಅತ್ಯಂತ ಉತ್ಸಾಹದಿಂದ ಮುಂದಿನ ಸೇವೆಯನ್ನು ಇವರು ಮಾಡಲು ಪ್ರಾರಂಭಿಸಿದರು. INS Vela ಹಡಗಿನಲ್ಲಿ ಸುಮಾರು 10 ವರ್ಷಗಳಿಗಿಂತ ಹೆಚ್ಚು ಕಾಲ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿ, 21 ವರ್ಷಗಳ ಸೇವೆ ಸಲ್ಲಿಸಿ 1987ರಲ್ಲಿ ಭಾರತೀಯ ನೌಕಾಪಡೆಯ ಸೇವೆಯಿಂದ ನಿವೃತ್ತಿಯಾದರು. ನಂತರ ಅವರು 18/5/1998ರಲ್ಲಿ ಲಂಡನ್ನಲ್ಲಿರುವಂಥ ಖಾಸಗಿ ಕಂಪನಿ, ಅಂದರೆ ಖಾಸಗಿ ಹಡಗು ಕಂಪನಿ, ದೊಡ್ಡ ಶಿಪ್ ಕಂಪನಿ, ಅಲ್ಲಿ ತಮ್ಮ ಸೇವೆಯನ್ನು ಮುಂದುವರಿಸಿದರು. ಅಲ್ಲಿ ಉತ್ತಮವಾದ ಸೇವೆಯನ್ನು ಕಂಡು ಅಲ್ಲಿ ಅಧಿಕಾರಿಗಳು ಇವರಿಗೆ 21 ವರ್ಷಗಳ, 18 ವರ್ಷಗಳಲ್ಲಿ ಅನೇಕ ಹುದ್ದೆಗಳಿಂದ ಇವರನ್ನು ಅನೇಕ ಹುದ್ದೆಯನ್ನು ನೀಡಿ ಗೌರವಿಸಿದರು. ಕೊನೆ ಕೊನೆಗೆ ಇವರನ್ನು ಕ್ಯಾಪ್ಟನ್ ಹುದ್ದೆಯನ್ನು ನೀಡಿ ಇಂಥ ಅತ್ಯುತ್ತಮವಾದ ಸೇವೆಯನ್ನು ಮಾಡಿದ್ದಕ್ಕಾಗಿ ನಂತರ ಅವರು 18 ವರ್ಷ ಸೇವೆ ಸಲ್ಲಿಸಿ 3/8/2006ರಂದು ನಿವೃತ್ತಿಯಾದರು. ನಿವೃತ್ತಿಯಾಗಿ ಬೆಳಗಾವಿ ನಗರಕ್ಕೆ ಮರಳಿ ಬಂದ ನಂತರ ಸ್ವಲ್ಪ ದಿನ ಅವರು ಹೊಲದಲ್ಲಿ ಬಾಳೆ ಗಿಡದ ತೋಟವನ್ನು ಕೂಡ ಮಾಡಿದ್ದಾರೆ. ಅಂದರೆ ಇವರು ಒಳ್ಳೆಯ ರೈತರು ಕೂಡ. ಅದೇ ರೀತಿಯಾಗಿ ಇವರು ಅಶೋಕ ಟೋಲ್ ನಾಕಾದಲ್ಲಿ ಕೂಡ ಇವರು ಮ್ಯಾನೇಜರ್ ಆಗಿ ಅಂತ ಕೆಲಸ ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇವರು ಪೆಟ್ರೋಲ್ ಪಂಪನ್ನು ಸ್ವಂತ ತಾವೇ ನಡೆಸಿದ್ದು ಒಂದು ಸ್ಮರಣೀಯವಾಗಿದೆ. ಅವರಿಗೆ ಆರೋಗ್ಯ ಸಮಸ್ಯೆ ಉಂಟಾದ್ದರಿಂದ ಈಗ ವಿಶ್ರಾಂತಿಯನ್ನು ತಮ್ಮ ಸ್ವಗೃಹದಲ್ಲಿ ಕಳೆಯುತ್ತಿದ್ದಾರೆ. ಇತ್ತೀಚೆಗೆ ಅವರು 1/6/2024ರಂದು, 1/6/2024ರಂದು 75ನೇ ವರ್ಷ ತುಂಬಿದ ಪ್ರಯುಕ್ತ ಅಪಾರ ಬಂಧು ಬಳಗದವರು ಬಂದು ಅವರ ಅಮೃತ ಮಹೋತ್ಸವ, ಅಂದರೆ 75ನೇ ಹುಟ್ಟುಹಬ್ಬವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿ ಹಾಗೂ ಇವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಎಂದು ದೇವರು ಪ್ರಾರ್ಥಿಸುತ್ತೇವೆ. ಅವರು ಕೂಡ ಆಶೀರ್ವದಿಸಿದರು. ಇವರ ಹುಟ್ಟುಹಬ್ಬಕ್ಕೆ ದೇವಾಂಗ ಸಮಾಜದ ಹಿರಿಯರಾದ ಕಿಶೋರ್ ಬಡಗಾವಿ ಅವರು, ಅರುಣ್ ಹಣ್ಣಿಕೆರೆ ಅವರು ಹಾಗೂ ಚಡಚಾಳ್ ಅವರು ಹಾಗೂ ಪ್ರೇಮಾ ಕಾಂಬಳೆ ಅವರು ಹಾಗೂ ತಾಳೂಕರ್ ಕುಟುಂಬದವರು ಹಾಗೂ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದು ಅವರಿಗೆ ಶುಭ ಹಾರೈಸಿದರು. ಇದೇ ಇವರಿಗೆ ಇಲ್ಲಿವರೆಗೆ ಕಟ್ ಮಾಡು ಅಂತ. ಇವರು ಅತ್ಯುತ್ತಮ ಸೇವೆಯನ್ನು ಪರಿಗಣಿಸಿ ಕೊಡಗು ಸಮಾಜದವರು ಇವರಿಗೆ ಜನರಲ್ ಕರಿಯಪ್ಪ ಪ್ರಶಸ್ತಿಯನ್ನು ಹಾಗೂ 1999ರಲ್ಲಿ INS Shivaji Kidal marine ಪ್ರಶಸ್ತಿ, ಸ್ವರ್ಣಿಮ ವಿಜಯ್ ವರ್ಷ ಪ್ರಶಸ್ತಿ, ಬೆಂಗಳೂರಿನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವರಿಗೆ ಕನ್ನಡ ರತ್ನ ಪ್ರಶಸ್ತಿ, ಕುವೆಂಪು ಪ್ರತಿಷ್ಠಾನ ಧಾರವಾಡ ಇವರಿಂದ ಸಹಸ್ರಿ ಪ್ರಶಸ್ತಿಯನ್ನು ನೀಡಿ ಪ್ರಶಸ್ತಿಗಳಿಂದ ಇವರು ಭಾಜನರಾಗಿದ್ದಾರೆ ಎಂದು ಹೆಮ್ಮೆ ಅನಿಸುತ್ತದೆ. ಯೂಟ್ಯೂಬಿನ.
Hiriyarakiriyara jagattina YouTube ಸಂಚಾಲಕರಾದ ವಿನಾಯಕ್ ಡೌಳಿಯವರ ಜೊತೆಗೆ ನಾನು ಕೃಷ್ಣರಾಜನ್ ತಾಳೂಕರ್. ಎಲ್ಲರಿಗೂ ವಂದನೆ. ನಾ ಹೇಳ್ಬೇಕಿಲ್ಲ ಏನು ಕೊಡತ್ತಾರ. ಇವರು ಹಡಗು ಚಲಾಯಿಸುತ್ತಿರುವ ಭಾವಚಿತ್ರ. ಇವರಿಗೆ ಸಂದ ಪ್ರಶಸ್ತಿಗಳು. ಇರುವಂತ INS Kuthar ಹಡಗು ಇದು ಯಾರಿಗೂ ನೋಡ್ಲಿಕ್ಕೆ ಸಿಗಲ್ಲ. ಇದು ಅವರು ಶ್ರೀಮತಿಯವರೊಂದಿಗೆ ಭಾವಚಿತ್ರ. ಇದು ಸೇವೆಯಲ್ಲಿರುವಾಗಿನ ಭಾವಚಿತ್ರ. ನಿವೃತ್ತಿಯಾಗಿ ಬರುವಾಗ ಈ ಹಡಗಿನೊಂದಿಗೆ ಫೋಟೋ ತೆಗೆಸಿಕೊಂಡರು. ಅವರು ನಮ್ಮ ಹೆಮ್ಮೆಯ ಸೈನಿಕರ ಬಗ್ಗೆ ಸ್ಮರಣೀಯವಾದ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಾಗೇಶ್ ನಾಯ್ಕ್ ಅಂತ ಹೇಳಿ ಒಬ್ಬ ಕವಿ ಅವರಿಗೆ ಇವರು ಅತ್ತಿಮರದವರ ಜೀವನ ಚರಿತ್ರೆ ಬಗ್ಗೆ ಬಂದು ಎಲ್ಲ ಡೀಟೇಲ್ಸ್ ತಗೊಂಡು ಹೋಗಿ ಆ ಪುಸ್ತಕದಲ್ಲಿ ಇವರ ಜೀವನ ಚರಿತ್ರೆ ಪ್ರಕಟಿಸಿದ್ದಾರೆ. ಹಾಗೂ ನೋಡಿ, ನಾಗೇಶ್ ನಾಯಕ್ ಅವರು ಬರೆದಿರುವಂತ ಈ ಇವರ ಜೀವನ ಚರಿತ್ರೆ ಪುಸ್ತಕವು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಈಗಾಗಲೇ ಅಕಾಡೆಮಿಯವರು ಪುಸ್ತಕ ಪ್ರಕಟಿಸಿದ್ದಾರೆ. ಅಕಾಡೆಮಿಯವರಿಗೂ ಹಾಗೂ ನಾಗೇಶ್ ನಾಯಕ್ ಅವ್ರಿಗೂ ಕೂಡ ತುಂಬಾ ಕೃತಜ್ಞತೆ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಮತ್ತೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಒಂದು 2-3 ವರ್ಷಗಳ ಹಿಂದೆ ಇವರ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿತ್ತು. ಅವಾಗ ನಮ್ಮ ಮನೆಯಲ್ಲಿ ಪ್ರತಿಭಾ ಪುರಸ್ಕಾರ, ದೇವಾಂಗ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಇವರು ಮುಖ್ಯ ಅತಿಥಿಗಳ ಕರ್ಕೊಂಡು ಹೋಗಿ ನಮ್ಮ ಮನೆಗೆ ಅವರು ಬಂದು ನಮ್ಮ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿದರು. ಅದರ ಸಲುವಾಗಿ ಕೂಡ ಅವರಿಗೆ ತುಂಬಾ ಧನ್ಯವಾದಗಳು ಅರ್ಪಿಸ್ತೇನೆ. ಹಿಂದಾಡಾಗಿದ್ದಲ್ಲ.
ಕ್ಯಾಪ್ಟನ್ ಪೈಲ ಅದನ್ನು ರೆಕಮೆಂಡ್ ಮಾಡ್ತಾರೆ. ಅದಕ್ಕೆ ಪ್ರಶಸ್ತಿ ಪ್ರೆಸಿಡೆಂಟ್
ಆ ರೆಕಮೆಂಡ್ ಮಾಡ್ರಿ, ಬಟ್ ಕ್ಯಾಪ್ಟನ್ ಅಂತ ನೌಕಾಪಡೆ ಕೊಟ್ಟಿಲ್ಲ.
ಅವರೇ ರೀ.
ಕೊಟ್ರು?
ಹಾಂ.
ಯಾವಾಗ ಕೊಟ್ರದ್ನ?